ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಗುರುವಿನಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಕೆಯನ್ನು ಕ್ಷೇತ್ರದ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ಅವರು ಬಿ ಆರ್ ಅಂಬೇಡ್ಕರ್ ಪುತ್ಥಳಿಕೆಯ ಅನಾವರಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಡಾಕ್ಟರ್ ಕಲ್ಯಾಣ ಸಿರಿ ಬಂತೇಜಿ, ವಿಶ್ವ ಮೈತ್ರಿ ಬುದ್ಧ ವಿಹಾರ ಮೈಸೂರು ಇವರು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಕಬ್ಬಳ್ಳಿ ಮಹೇಶ್, ಯುವ ನಾಯಕರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಆಪ್ತ ಸಹಾಯಕರಾದ ಹೊರೆಯಾಲ ಗೋಪಾಲ್, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ವಿಚಾರವಾದಿಗಳಾದ ಕೆ ದೀಪಕ್ ಕುಮಾರ್, ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕ ಸುಭಾಷ್ ಮಡ್ರಳ್ಳಿ, ಸಮುದಾಯದ ಮುಖಂಡ ಅಗತಗೌಡನಹಳ್ಳಿ ಬಸವರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ಜೀವನ ಹೆಂಗ್ ನಡೀತಿದೆ, ನಾವು ಯಾವ ತರ ನಮ್ಮನ್ನ ನಾವು ನಮ್ಮಲ್ಲಿರೋ ತಪ್ಪುಗಳನ್ನ ನಾವು ಫಸ್ಟ್ ಕಂಡುಹಿಡಿಬೇಕು, ಆ ನಂತರ ಬೇರೆಯವ್ರ ತಪ್ಪುಗಳನ್ನ ಗುರುತಿಸುವಂತ ಕೆಲಸ ಮಾಡ್ಬೇಕು ಅಂತ ಭಾರಿ ಅರ್ಥಪೂರ್ಣವಾಗಿ ನಿಮ್ಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಅದೇ ರೀತಿ ಇವತ್ತೇನು ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಏನ್ ರಚನೆ ಆಯ್ತು ನಮ್ಮ ದೇಶದಲ್ಲಿ, ಅದಾದ ನಂತರ ಸಾಕಷ್ಟು ಜನಕ್ಕೆ ಆ ಒಂದು ನೆಮ್ಮದಿಯ ಜೀವನ. ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀವಿ ನಾವು, ನೋಡುವಂತ ಪರಿಸ್ಥಿತಿ ಇವತ್ತು ಏನೇ, ನಾನು ಆಗ್ಲೇ ಹಸ್ಕುಲಿಲು ಮಾತಾಡ್ತಾ ಹೇಳ್ದೆ ಬೆಳಗ್ಗೆ, ಏನೇ ಮುಂದುವರೆದಿದ್ರು ನಾವು ಸಂವಿಧಾನ ಯಾವತ್ತೂ ಅದೇ, ಯಾರು ಬದಲಾಯಿಸ್ಲಿಕ್ಕಾಗಲ್ಲ, ಯಾರು ಅದನ್ನ ಚೇಂಜ್ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ನಾವು ಇವತ್ತು ಹಿಂದೆ ಎತ್ತುಗಳು ಕಟ್ಕೊಂಡು ಜಮೀನಲ್ಲಿ ಉಳ್ತಿದ್ವಿ, ಇವತ್ತು ಟ್ರ್ಯಾಕ್ಟರ್ಗಳು ಬಂದಿರ್ಬೋದು. ಹಿಂದೆ ನೀರ್ ಹಾಕೋದು ಸಮಸ್ಯೆ, ನೀರ್ನ ಹಾಯ್ಸೋದು ಸಮಸ್ಯೆ ಆಗ್ತಿತ್ತು ಜಮೀನುಗಳಿಗೆ. ಇವತ್ತು ಕೆರೆಗಳನ್ನ ತುಂಬಿಸೋ ಮುಖಾಂತರ ನೀರಿನ ಭಾವನೆಯನ್ನು ಕಮ್ಮಿ ಮಾಡಿದ್ದಾರೆ. ಮನೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಏನೇ ಆಗಿದ್ರು ಇವತ್ತು ನಮ್ಮ ಜೀವನ ಶಿಕ್ಷಣನೂ ಸಿಕ್ಕಾಪಟ್ಟೆ ಮಹತ್ವ ಕೊಡೋದು. ಗ್ರಾಮೀಣ ಭಾಗದಲ್ಲಿ ಹೆಚ್ಚೆಚ್ಚು ಶಿಕ್ಷಣಗಳು ಕೊಡ್ತಿದ್ರು ಕೂಡ ಸಂವಿಧಾನ ಯಾವತ್ತೂ ಬದಲಾಗಕ್ಕಾಗಲ್ಲ. ಯಾಕಂದ್ರೆ ಆ ಒಂದು ಸಂವಿಧಾನದಿಂದನೇ ಇವತ್ತು ಇವೆಲ್ಲ ನಾವು ಸಾಧಿಸ್ಲಿಕ್ಕೆ ಆಗಿರೋಂಥ ಒಂದು ವಿಚಾರ. ಇವತ್ತೇನು ಮಾತಾಡ್ತಾ ಸುಮಾರು ವಿಚಾರಗಳನ್ನ ಗುರುವಿನಪುರದಲ್ಲಿ ಆಗ್ಬೇಕಾದಂತ ವಿಚಾರಗಳನ್ನ ಹೇಳಿದ್ರು. ಖಂಡಿತವಾಗ್ಲೂ ಇಲ್ಲಿ ಜಾಗನ ಗುರುತಿಸ್ಲಿಕ್ಕೆ ನಾನು ತಹಸೀಲ್ದಾರ್ ಅವ್ರಿಗೆ ಹೇಳ್ತೀನಿ. ಹೇಳಿ ಇವತ್ತೇನು ಮನೆಗಳಿಗೆ ಅವಕಾಶ ಮಾಡಿಕೊಡಿ ಅಂದ್ರೆ ಖಂಡಿತವಾಗ್ಲೂ ಆ ಜಾಗ ಸಿಕ್ಕಿದ ಪಕ್ಷದಲ್ಲಿ ಅದಕ್ಕೆ ಅವಕಾಶ ಮಾಡಿ ಸೈಟ್ಗಳು ಮಾಡೋ ಮುಖಾಂತರ ಮನೆಗಳ ಭಾವನೆನ ತೀರ್ಸೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ಮಾತಾಡ್ತಾ ಹೇಳ್ದಂಗೆ ನಲ್ವತ್ತು ಐವತ್ತು ಕುಟುಂಬಗಳಿದ್ದೀವಿ ಅಂತ ಹೇಳಿದೀವಿ. ಖಂಡಿತವಾಗ್ಲೂ ಎಸ್ ಸಿ ಪಿ ಗ್ರಾಂಟ್ ಮುಖಾಂತರ ಡ್ರೈನ್ಗಳು ಮತ್ತು ರಸ್ತೆನ ಮಾಡ್ಸೋಂಥ ಕೆಲಸ ಮಾಡ್ತೀವಿ. ನಾನೀಗ ಅದೇ ಮಾತಾಡ್ತಾ ಕೇಳಿದಾಗ ಇಲ್ಲಿ ಸಮುದಾಯ ಭವನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಮಾದೇವ ಅವರ ಕಾಲದಲ್ಲಿ ಸಮುದಾಯ ಭವನ ಆಗಿದೆ ಅಂತ. ಖಂಡಿತವಾಗ್ಲೂ ಸಮುದಾಯ ಭವನ ಮಾಡಿರೋದು ಭಾರಿ ಒಳ್ಳೆಯ ಕೆಲಸ. ಅದ್ರ ಜೊತೆಗೆ ನೀವು ಮೂಲಭೂತ ನಿವೇಶನಗಳನ್ನು ಪಡ್ಕೋಬೇಕು. ಯಾಕಂದ್ರೆ ಇವತ್ತು ನಾನು ನೋಡ್ದಂಗೆ ನಮ್ಮ ಕಂದಾಯ ಇಲಾಖೆಯವರಿಗೆ ಮಾತಾಡಿದಾಗೆಲ್ಲ ಪರಿಸ್ಥಿತಿ ಇವತ್ತು ಹೆಂಗಿದೆ ಅಂದ್ರೆ, ಸರ್ಕಾರದ ಗೋಮಾಳ ಜಾಗ ಇದ್ರೆ ಇವತ್ತು ನಿವೇಶನಗಳು ಮಾಡ್ಲಿಕ್ಕೆ ಅವಕಾಶ ಮಾಡೋಂಥ ಒಂದು ಪರಿಸ್ಥಿತಿ ಬರಬಾರ್ದ, ಮುಂದಕ್ಕೆ ಬರೋಂಥ ಪರಿಸ್ಥಿತಿ ಬರ್ತದೆ ಅನ್ನೋದು ಸರ್ಕಾರದ ಉದ್ದೇಶ. ಯಾಕಂದ್ರೆ ಇವತ್ತು ಏನಾಗಿದೆ, ಸಾಗ ಜನಕ್ಕೆ ಜಮೀನು ಉಳ್ಳಿಕ್ಕೆ ಭೂಮಿ ಕೊಡುವಂತ ವಿಚಾರದಲ್ಲಿ ಸರ್ಕಾರಕ್ಕೆ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಯಾಕಂದ್ರೆ ಇವತ್ತು ಅರಣ್ಯ ಇಲಾಖೆಯವರು ಅವರು ಅವರ ಭೂಮಿಯ ವ್ಯಾಪ್ತಿಯನ್ನ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ಇನ್ನೊಂದ್ ಕಡೆ ಒಂದು ಗ್ರಾಮದಲ್ಲಿ ಎಷ್ಟು ಹಸುಗಳಿದೆ ಅನ್ನೋದು ಲೆಕ್ಕಾಚಾರದ ಮೇಲೆ ಗೋಮಾಳನ ಕಮ್ಮಿ ಮಾಡ್ಲಿಕ್ಕಾಗಲ್ಲ. ಈಗ ಉದಾಹರಣೆಗೆ ನಮ್ಮ ಗುರುವಿನಪುರದಲ್ಲಿ ಇನ್ನೂರು ಹೆಚ್ಚು ರಾಸುಗಳಿದ್ರೆ ಅದಕ್ಕೆ ಎಷ್ಟು ಎಕರೆ ಅಂದ್ರೆ ಒಂದು ಎರಡು ಎಕರೆಯಷ್ಟು ರಾಸುಗಳಿಗೆ ಬಿಟ್ಕೊಡ್ಬೇಕಾಗ್ತದೆ. ಹಂಗಾಗಿ ಒಂದು ಪರಿಸ್ಥಿತಿಗಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇಲ್ಲಿ ಸುತ್ತ ಪಕ್ಕ ಯಾವ್ದಾದ್ರು ಹೊಸ ನಿವೇಶನ ಕೊಡ್ಲಿಕ್ಕೆ ಅವಕಾಶಗಳಿದ್ರೆ ಹೊಸ ಒಂದು ಲೇಔಟ್ ಮಾಡಿ ಅದರಲ್ಲಿ ಮಾಡೋ ಅಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಖಂಡಿತವಾಗ್ಲೂ ಹಂತ ಹಂತವಾಗಿ ಮಾಡೋ ಕೆಲಸ ಮಾಡ್ತೀವಿ. ಯಾಕಂದ್ರೆ ಈ ಭಾಗದಲ್ಲಿ ಹಿಂದೆ ನಾಗರತ್ನಮ್ಮವ್ರು ಇರ್ಬೋದು, ಶಿವರುದ್ರಪ್ಪನವ್ರು ಇರ್ಬೋದು, ಮಹದೇವ ಪ್ರಸಾದ್ ಅವ್ರು ಇರ್ಬೋದು, ನಜೀರ್ ಸಾಬ್ ಅವ್ರು ಇರ್ಬೋದು, ಅವರೇ ಅವ್ರದೇ ಆದಂಥ ಕೊಡುಗೆನ ಈ ತಾಲೂಕಿಗೆ ವಿಶೇಷವಾಗಿ ನೀಡಿದ್ದಾರೆ. ಜೊತೆಗೆ ಇವತ್ತು ಏನು ಸಮಾಜ ಕಲ್ಯಾಣ ಸಚಿವರಾಗಿರುವಂಥ ಎಚ್ ಸಿ ಮಹದೇವಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ಆ ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ಜೊತೆಗೆ ಅವರ ಸುಪುತ್ರರು ನಮ್ಮ ಜಿಲ್ಲೆಯ ಸಂಸದರು ಕೂಡ ಆಗಮಿಸಬೇಕಾಗಿತ್ತು, ಅವರು ಕೂಡ ಇವತ್ತು ಬಂದಿಲ್ಲ. ಆದರೆ ಈ ಭಾಗದ ಒಂದು ಪುಣ್ಯ ಅಂದ್ರೆ ಬಹುಶಃ ಶ್ರೀನಿವಾಸ್ ಪ್ರಸಾದ್ ಅವರು ಮತ್ತು ಧ್ರುವನಾರಾಯಣ ಅವರು ಅವ್ರದೇ ಆದಂಥ ಕೊಡುಗೆನ ಈ ಭಾಗಕ್ಕೆ ಸಾಕಷ್ಟು ಕೊಟ್ಟಿದ್ದಾರೆ. ಸಂಸದರಾಗಿ ಇಬ್ಬರು ಕೂಡ ಅವರ ಕೆಲಸ, ಯಾಕಂದ್ರೆ ಇವತ್ತು ಧ್ರುವನಾರಾಯಣ ಅವ್ರನ್ನ ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ. ಅವರು ಇಡೀ ರಾಜ್ಯದಲ್ಲಿ ಅಲ್ಲದೆ ದೇಶದಲ್ಲಿ ನಂಬರ್ ಐದನೇ ಇದಾಗಿ ಸಂಸದರಾಗಿ ಅವರು ಒಂದು ಬಿರುದನ್ನ ಪಡೆದಿದ್ರು. ನಮ್ಮ ರಾಜ್ಯದಲ್ಲಿ ಅವರಂತ ಒಬ್ಬ ಮಾದರಿ ಸಂಸದರು ಇನ್ನೊಮ್ಮೆ ಬರೋದು ಭಾರಿ ಕಷ್ಟ ಅನ್ನೋ ರೀತಿಯಲ್ಲಿ ಅವರು ಕೆಲಸ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಮಾನ್ಯ ನಮ್ಮ ಏನು ಇವತ್ತು ಹೊಸ ಸಂಸದರಾಗಿ ಆಯ್ಕೆ ಅಂತ ಸುನಿಲ್ ಬೋಸ್ ಅವರು ಕೂಡ ಶ್ರಮಿಸ್ತಿದ್ದಾರೆ. ಖಂಡಿತವಾಗ್ಲೂ ಅವ್ರ ಮುಖಾಂತರ ಕೇಂದ್ರದಿಂದ ಬರ್ತಕ್ಕಂಥ ಯೋಜನೆಗಳಲ್ಲಿ ಏನೇನು ಮಾಡ್ಬೋದು ಅನ್ನೋ ಒಂದು ಮಾಹಿತಿಗಳನ್ನ ತಗೊಂಡು ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಅಂಬೇಡ್ಕರ್ ಅವರ ಪ್ರತಿಮೆನ ಅನಾವರಣ ಮಾಡಿದ್ರಿ. ಖಂಡಿತವಾಗ್ಲೂ ಒಂದು ಖುಷಿ ಪಡೋಂಥ ವಿಚಾರ ಏನು ಅಂದ್ರೆ, ಮಾತಾಡ್ತಾ ಹೇಳ್ದಂಗೆನೆ ಸಂಘ ಓಪನ್ ಮಾಡಿದಾಗ ಎಷ್ಟು ಕಷ್ಟ ಇತ್ತು, ಅಷ್ಟೇ ಕಷ್ಟದಲ್ಲಿ ಕೂಡ ಈ ಸಂಘನ ಮುಂದುವರ್ಸ್ಕೊಂಡ್ಬಂದು ಇವತ್ತು ಈ ಒಂದು ಪ್ರತಿಮೆಯನ್ನು ಯಾರ್ದು ಸಹಾಯ ಪಡೆಯದೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಮಾಡಿರೋದು ಭಾರಿ ಹೆಮ್ಮೆ ಪಡೋಂಥ ವಿಚಾರ. ಯಾಕಂದ್ರೆ ಅಂಬೇಡ್ಕರ್ ಅವ್ರನ್ನ ಬರೀ ನಾವು ನೆನ್ಸ್ಕೊಂಡಾಗ ಹೆಚ್ಚಾಗಿ ಅವರ ಪ್ರತಿಮೆಯನ್ನ ಮಾಡಿ ಊರಲ್ಲಿ ಅವ್ರ ಬಗ್ಗೆ ದಿನನಿತ್ಯ ಅವ್ರನ್ನ ನೆನೆಯೋದು ಭಾರಿ ದೊಡ್ಡ ಒಂದು ಕೆಲಸ ಅಂತ ನಾನು ಭಾವಿಸ್ತೀವಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ರಿ. ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ಇವತ್ತು ನಾನು ಕಳೆದ ಒಂದು ವಾರದಿಂದ ಊರಲ್ಲಿ ಇಲ್ಲದೇ ಇದ್ರಿಂದ ಇವತ್ತು ನಮಗೆ ನಮ್ಮ ಮನೆಯಲ್ಲಿ ಮೈಸೂರು ಮನೆಯಲ್ಲೂ ಸಾರ್ವಜನಿಕರನ್ನ ಭೇಟಿ ಮಾಡಬೇಕಾಗಿತ್ತು. ಹಂಗಾಗಿ ಬರೋದು ತಡವಾಯಿತು ಹಸ್ಗುಲಿಗೆ. ಹಸ್ಗುಲಿಯಲ್ಲೂ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡಿ ಅಲ್ಲಿಂದ ಎರಡು ಗಂಟೆಗೆ ಆಯಿತು ಬಿಡೋದು. ಇಲ್ಲಿಗೆ ಬಂದ್ವಿ. ಈಗ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ಮಂತ್ರಿಜಿಯವರು ಬಂದು ಭಾರಿ ಆಗಲೇ ಹೇಳ್ದಂಗೆ ಭಾರಿ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಜೊತೆಗೆ ನಮ್ಮ ದೀಪಕ್ ಅವರು, ನಮ್ಮ ಪತ್ರಕರ್ತರ ಸಂಘದ ಮೈಸೂರಿನ ಜಿಲ್ಲಾಧ್ಯಕ್ಷ ದೀಪಕ್ ಅವರು ಕೂಡ ಭಾರಿ ಒಂದು ಜ್ಞಾನ ಉಳ್ಳವರು. ಯಾಕಂದರೆ ಸಾಕಷ್ಟು ಅವರ ಭಾಷಣಗಳನ್ನ ನಾನು ಕೂಡ ಕೇಳಿದ್ದೀನಿ. ಧ್ರುವನಾರಾಯಣ ಅವರು ಕೂಡ ಅವ್ರ ಬಗ್ಗೆ ಭಾರಿ ಒಂದು ಹೆಮ್ಮೆ ಪಡೋಂಥ ಅಂತ ಒಂದು ವ್ಯಕ್ತಿ ಅಂದರೆ ಭವಿಷ್ಯ ದೀಪಕ್ ಅವರು. ಯಾಕಂದರೆ ಧ್ರುವನಾರಾಯಣ ಅವರು ಕಳೆದ ನಾನು ಚುನಾವಣೆಗೆ ಸ್ಪರ್ಧಿಸ್ಲಿಕ್ಕೆ ಮುಂಚೆ ಮೈಸೂರಲ್ಲಿ ಒಂದು ಕಾರ್ಯಾಗಾರ ಮಾಡಿದಾಗ ದೀಪಕ್ ಅವರು ಅಲ್ಲಿ ಬಂದು ಭಾಗವಹಿಸ್ಲಿಕ್ಕೆ ಧ್ರುವನಾರಾಯಣ ಅವರು ನನಗೆ ದೀಪಕ್ನ ಕರಿ, ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಹೇಳಿದರು. ಅದೇ ರೀತಿ ದೀಪಕ್ ಅವರು ಕೂಡ ಬಂದು ಒಳ್ಳೆಯ ಒಂದು ವರ್ಕ್ಶಾಪಲ್ಲಿ ಭಾಗವಹಿಸಿದ್ರು. ಜೊತೆಗೆ ಧ್ರುವನಾರಾಯಣ ಅವರು ನಮ್ಮ ಬಿಟ್ಟು ತೆರಳಿದ ನಂತರ ದೀಪಕ್ ಅವರು ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಜೊತೆಗೆ ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ. ಧ್ರುವನಾರಾಯಣವರ ಬ ಶ್ರದ್ಧಾಂಜಲಿ ಸಭೆಗಳಲ್ಲಿ ಭಾಗವಹಿಸೋ ಮುಖಾಂತರ ಸಾಕಷ್ಟು ವಿಚಾರಗಳನ್ನ ಅವರು ನಮ್ಮ ದೇಶ ಮತ್ತು ನಮ್ಮ ಸಂವಿಧಾನ ಮತ್ತು ನಮ್ಮ ದಿನನಿತ್ಯ ನಡೆಯುವಂಥ ಜೀವನದ ಆಗು ಹೋಗುಗಳ ಬಗ್ಗೆ ದೀಪಕ್ ಅವರು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಳ್ಳೋರಿದ್ದಾರೆ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆಯ ಅರ್ಥಪೂರ್ಣ ಕಾರ್ಯಕ್ರಮನ ಇಡೀ ಗುರುವಿನಪುರದ ಗ್ರಾಮಸ್ಥರು ಮಾಡಿದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಮುಂದಿನ ದಿನಗಳಲ್ಲಿ ಸದ್ಯ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಸಹಕಾರವಾಗಿರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಕರೆದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.